ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಾಸನದ ಮಹಾ ದುರಂತ, ಘೋರ ದುರಂತ, ಎಂದಿಗೂ ಕೂಡ ಮರೆಯಲಾರದಂತಹ ದುರಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ದುರಂತಕ್ಕೆ ನಾವು ದೇವರನ್ನ ದೂಷಿಸ್ಬೇಕಾ, ಆ ಡ್ರೈವರನ್ನ ದೂಷಿಸ್ಬೇಕಾ, ಅಥವಾ ನಾವು ಹೋಗಿದ್ದೇ ತಪ್ಪು ಎನ್ನುವ ರೀತಿಯಲ್ಲಿ ಅವರವರು ಅವರವರನ್ನೇ ದೂಷಿಸಿಕೊಳ್ಬೇಕಾ? ಯಾವುದೂ ಅರ್ಥ ಆಗ್ತಿಲ್ಲ. ಆ ಪೋಷಕರ ಸಂಕಟ ನೋವಿದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಅದರಲ್ಲೂ ಕೂಡ ಇಲ್ಲಿ ಸಾವನ್ನಪ್ಪಿದಂಥವರು ಬಹುತೇಕರು ಯುವಕರು, ಹದಿನೈದರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಆಸುಪಾಸಿನವರು ಎಲ್ಲರೂ ಕೂಡ. ಕೇವಲ ಒಬ್ರು ಮಾತ್ರ ಐವತ್ತೈದು ವರ್ಷ ವಯಸ್ಸಿನವರು, ಉಳಿದವರೆಲ್ಲರೂ ಕೂಡ ಚಿಕ್ಕ ಚಿಕ್ಕ ವಯಸ್ಸಿನವರು. ಬಂಧುಗಳೇ, ಆ ತಂದೆ ತಾಯಿಯ ಪರಿಸ್ಥಿತಿ ಇದೆಯಲ್ಲ, ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಆ ಸಂಕಟ ನೋವು ಏನು ಅಂತ. ಮಕ್ಕಳನ್ನ ಕಳ್ಕೊಂಡಂಥವರಿಗೆ ಮಾತ್ರ ಆ ಸಂಕಟ ಅರ್ಥ ಆಗುತ್ತೆ. ಜೀವನ ಪರ್ಯಂತ ಕೊರಗು, ಪುತ್ರ ಶೋಕಂ ನಿರಂತರಂ ಎನ್ನುವಂತ ಮಾತನ್ನ ಹೇಳ್ತೀವಲ್ಲ, ಆ ರೀತಿಯಾದಂತಹ ಸಂಕಟ ಅದು. ಹಿರಿಯರು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಿರ್ತಾರೆ, ತಂದೆ ತಾಯಿ ಏನು ಬಯಸ್ತಾರೆ ಅಂದ್ರೆ, ಬಹುತೇಕರು ನಾವು ಸಾವನ್ನಪ್ಪಿದ ಬಳಿಕ ಮಕ್ಕಳು ಚಿತೆಗೆ ಬೆಂಕಿ ಇಡಬೇಕು ಅಥವಾ ಮಣ್ಣು ಹಾಕಬೇಕು ಹೊರತಾಗಿ ಮಕ್ಕಳ ಸಾವಿನ ಚಿತೆಗೆ ನಾವು ಬೆಂಕಿ ಇಡಬಾರ್ದು ಅಥವಾ ಮಣ್ಣನ್ನ ಹಾಕಬಾರ್ದು, ಅಂಥದ್ದೊಂದು ಪರಿಸ್ಥಿತಿ ಯಾವ ತಂದೆ ತಾಯಿಗೂ ಎದುರಾಗಬಾರ್ದು ಅಂತ ಹೇಳಿ. ಆದ್ರೆ ಇವತ್ತು ಅಲ್ಲಿ ಹತ್ತು ಜನ ಸಾವನ್ನಪ್ಪಿದ್ದಾರಲ್ಲ, ಅವರೆಲ್ಲರ ತಂದೆ ತಾಯಿಗೂ ಕೂಡ ಅಂಥದ್ದೊಂದು ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಆ ಸಂಕಟವನ್ನು ಅದು ಹೇಗೆ ತಡ್ಕೊಳ್ತಾರೋ ಏನೋ, ಅದನ್ನ ನಾವು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದನ್ನ ಇಮ್ಯಾಜಿನ್ ಮಾಡಿಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ನು ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ನಾನು ಮತ್ತೊಮ್ಮೆ ಈ ವಿಚಾರವನ್ನ ನಿಮ್ಮ ಮುಂದೆ ತರೋದಕ್ಕೆ ಕಾರಣ, ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪವನ್ನ ಮಾಡಬೇಕು. ಅದರ ಜೊತೆಗೆ ಆ ಸಾವನ್ನಪ್ಪಿದಾರಲ್ಲ ಒಬ್ಬೊಬ್ಬರದ್ದು ಕೂಡ ಕರುಣಾಜನಕ ಕತೆ, ಆ ಸಂಗತಿಯನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಬಂಧುಗಳೇ, ಘಟನೆ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹೀಗಾಗಿ ಹೆಚ್ಚು ಡ್ರ್ಯಾಗ್ ಮಾಡೋದಕ್ಕೆ ಹೋಗೋದಿಲ್ಲ. ಹಾಸನದ ಮೊಸಳೆ ಹೊಸಳ್ಳಿ ಎನ್ನುವಂತಹ ಭಾಗ ಅದು, ಹೊಳೆನರಸೀಪುರದ ಆ ರಸ್ತೆ. ಐವತ್ತು ವರ್ಷದಿಂದ ಅಲ್ಲಿ ಗಣಪತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ನಿನ್ನೆಯೂ ಕೂಡ ನಡೀತಾ ಇತ್ತು. ಎಲ್ಲ ಹಳ್ಳಿಗಳಲ್ಲೂ ಕೂಡ ಹಾದು ಮೆರವಣಿಗೆ ರಾಷ್ಟ್ರೀಯ ಹೆದ್ದಾರಿಗೆ ಎಂಟ್ರಿ ಕೊಡುತ್ತೆ, ನ್ಯಾಷನಲ್ ಹೈವೇಗೆ. ಚತುಷ್ಪಥ ಚತುಷ್ಪಥ ರಸ್ತೆ ಅದು. ಪೊಲೀಸರು ಕೂಡ ಒಂದಷ್ಟು ವ್ಯವಸ್ಥೆಯನ್ನು ಅಲ್ಲಿ ಮಾಡ್ಕೊಂಡಿದ್ರು. ಒಂದು ಕಡೆಯಲ್ಲಿ ಸಾವಿರಾರು ಜನ ಮೆರವಣಿಗೆ ಜೊತೆಗೆ ಹೋಗ್ತಾ ಇದ್ರು, ಡಿಜೆಗೆ ಡ್ಯಾನ್ಸ್ ಮಾಡ್ತಾ ಇದ್ರು, ತಮ್ಮ ಪಾಡಿಗೆ ತಾವು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಸಾಕ್ತಾ ಇದ್ರು. ಮತ್ತೊಂದು ಕಡೆಯಿಂದ ವೆಹಿಕಲ್ಸ್ಗಳು ಹೋಗೋದಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಒಂದು ಕಡೆ ರಸ್ತೆ ಬಂದಾದಂತ ಕಾರಣಕ್ಕಾಗಿ ಒಂದೇ ಕಡೆ ಎರಡು ಟೂ ವೇ ರೀತಿಯಲ್ಲಿ, ಅಂದ್ರೆ ಆ ಕಡೆ ಹೋಗುವಂತ ವೆಹಿಕಲ್ಸ್ಗಳು, ಆ ಕಡೆಯಿಂದ ಬರುವಂತ ವೆಹಿಕಲ್ಸ್ಗಳು ಒಂದೇ ಕಡೆಯಲ್ಲಿ ಹೋಗ್ತಾ ಇದ್ವು. ಇದ್ದಕ್ಕಿದ್ದ ಹಾಗೆ ಒಂದು ಮಿನಿ ಟ್ಯಾಂಕರ್ ಅಥವಾ ಒಂದು ಕ್ಯಾಂಟರ್ ವಾಹನ ಅಥವಾ ಒಂದು ಲಾರಿ ರೀತಿಯಾದಂಥ ವಾಹನ ಎಂಟ್ರಿ ಕೊಡುತ್ತೆ, ವೇಗವಾಗಿ ಬರ್ತಾ ಇರುತ್ತೆ, ಈ ಒಂದು ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದಾದ ಬಳಿಕ ಯಾರೂ ಕೂಡ ನಿರೀಕ್ಷೆ ಮಾಡದ ರೀತಿಯಲ್ಲಿ ಆ ಜನರ ಕಡೆಗೆ ಆ ಟ್ಯಾಂಕರ್ ವಾಹನ ನುಗ್ಗಿಯೇ ಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಒಂದು ಐದು ಸೆಕೆಂಡ್ ನಲ್ಲಿ ಒಂಬತ್ತು ಜನರ ಸಾವಾಗಿ ಬಿಡುತ್ತೆ. ಹಾಗೆ ಈಗಿನ ಅಪ್ಡೇಟ್ ಏನಪ್ಪಾ ಅಂದ್ರೆ, ಚಂದನ್ ಎನ್ನುವಂತಹ ಯುವಕನನ್ನ ಹಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆತನ ಬ್ರೈನ್ ಡೆಡ್ ಆಗಿತ್ತು. ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದ ಆತನು ಕೂಡ ಸಾವನ್ನಪ್ಪಿದ್ದಾನೆ. ಹೀಗಾಗಿ ಸಾವಿನ ಸಂಖ್ಯೆ ಇದೀಗ ಹತ್ತಕ್ಕೆ ಏರ್ಬಿಟ್ಟಿದೆ. ಆ ಘಟನೆ ಆಗ್ತಾ ಇದ್ದ ಹಾಗೆ ಚೀರಾಟ, ನರಳಾಟ, ಕೂಗಾಟ, ಒಂದು ಕಡೆಯಿಂದ ಜನ ಪ್ರಾಣ ಕಳ್ಕೊಳ್ತಿದ್ದಾರೆ, ಮತ್ತೊಂದು ಕಡೆಯಿಂದ ಒಂದಷ್ಟು ಮಂದಿ ಗಂಭೀರವಾಗಿ ಗಾಯಗೊಳ್ತಿದ್ದಾರೆ, ಅವರನ್ನ ಆಸ್ಪತ್ರೆಗೆ ದಾಖಲಿಸೋದು ಇಂಥದ್ದೆಲ್ಲವೂ ಕೂಡ ಆಯ್ತು. ಸದ್ಯದ ಅಪ್ಡೇಟ್ ನಾನು ಈಗಾಗಲೇ ಹೇಳಿದ ಹಾಗೆ ಹತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಅದೇ ರೀತಿಯಾಗಿ ಇಪ್ಪತ್ತು ಮಂದಿ ಗಾಯಗೊಂಡಿದ್ರು. ಅದರಲ್ಲಿ ಒಬ್ಬನ ಸ್ಥಿತಿ ಚಿಂತಾಜನಕ ಆಗಿತ್ತು, ಆತ ಈಗಾಗಲೇ ಸಾವನ್ನಪ್ಪಾಗಿದೆ. ಇನ್ನುಳಿದಂಥವರೆಲ್ಲರೂ ಕೂಡ ಔಟ್ ಆಫ್ ಡೇಂಜರ್, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ ಎನ್ನುವ ರೀತಿಯಲ್ಲಿ ವೈದ್ಯರು ಹೇಳ್ತಾ ಇದ್ದಾರೆ. ಇದು ಆದಂಥ ಘಟನೆ. ಹಾಗಾದ್ರೆ ಯಾರ ತಪ್ಪು, ಏನ್ ಕತೆ, ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಆ ತಕ್ಷಣದ ಅಂದ್ರೆ ತಪ್ಪು ಏನಿರಬಹುದು ಎನ್ನುವ ರೀತಿಯಲ್ಲಿ ಚರ್ಚೆ ಏನಪ್ಪಾ ಅಂದ್ರೆ, ಒಂದು, ಆತ ಮದ್ಯಪಾನವನ್ನ ಮಾಡಿರಬಹುದು ಡ್ರೈವರ್ ಎನ್ನುವ ರೀತಿಯಲ್ಲಿ. ಆತ ಕೂಡ ಹೊಳೆನರಸೀಪುರದ ಭಾಗದವನು, ಭುವನೇಶ್ವರ್ ಅಂತ ಹೇಳಿ. ಆತನ ವಯಸ್ಸೇನು ಮಹಾ ವಯಸ್ಸಲ್ಲ, ಮಹಾರಾಷ್ಟ್ರ ಮೂಲದ ರಿಜಿಸ್ಟ್ರೇಷನ್ ನ ಗಾಡಿ ಅದು. ಆತ ಇಲ್ಲಿ ಸ್ಥಳೀಯನೇ, ಆತ ಡ್ರೈವಿಂಗ್ ಅನ್ನ ಮಾಡ್ತಾ ಇದ್ದಿದ್ದು. ಆತ ಮದ್ಯಪಾನ ಮಾಡಿದ್ದಾನೆ ಅನ್ನುವ ರೀತಿಯಲ್ಲಿ ಒಂದಷ್ಟು ಪ್ರಾಥಮಿಕ ವರದಿ ಬರ್ತಾ ಇದೆ. ಜೊತೆಗೆ ಸ್ಥಳೀಯರು ಕೂಡ ಆ ರೀತಿಯಾಗಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಸದ್ಯ ಆತನ ರಕ್ತ ಪರೀಕ್ಷೆಗೆ ಕಳಿಸ್ಕೊಡಲಾಗಿದೆ ಆ ಸ್ಯಾಂಪಲ್ ಅನ್ನ, ಅದರ ರಿಸಲ್ಟ್ ಬರಬೇಕು, ಬಹುತೇಕ ನಾಳೆ ಬರುವಂತ ಸಾಧ್ಯತೆ ಇದೆ. ಆದ್ರೆ ಮದ್ಯಪಾನ ಮಾಡಿದ್ದಾರೆ ಅಂತ ಕಂಡು ಹಿಡಿಯೋದಿಕ್ಕೆ ರಕ್ತ ಪರೀಕ್ಷೆ ಆಗಬೇಕು, ಹೌದು, ಟೆಕ್ನಿಕಲ್ ನೋಡ್ತಾ ಹೋದ್ರೆ. ಆದ್ರೆ ತಕ್ಷಣಕ್ಕೂ ಕೂಡ ಕಂಡು ಹಿಡಿಯಬಹುದು. ಆತ ಲಾರಿಯಿಂದ ಇಳಿಯುವಂತ ಸಂದರ್ಭದಲ್ಲಿ ಒಂದಷ್ಟು ಸ್ಥಳೀಯರು ಆತನಿಗೆ ಥಳಿಸಿದ್ರು. ಅವ್ರು ಹೇಳುವ ಪ್ರಕಾರ ಮದ್ಯಪಾನವನ್ನ ಮಾಡಿದ್ದಾನೆ ಎನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಮತ್ತೊಂದಷ್ಟು ಸ್ಥಳೀಯರು ಹೇಳುವಂತ ಪ್ರಕಾರ ಆತ ಮೊದಲೇ ಒಂದು ಆಟೋಗೆ ಡಿಕ್ಕಿ ಹೊಡೆದಿದ್ದಂತೆ, ಆಟೋಗೆ ಡಿಕ್ಕಿ ಹೊಡೆದು ಎಸ್ಕೇಪ್ ಆಗಬೇಕು ಅಂತ ಹೇಳಿ ಅತಿ ವೇಗವಾಗಿ ಬರ್ತಾ ಇದ್ದ. ಆ ಕಾರಣಕ್ಕಾಗಿ ಆತ ಈ ರೀತಿಯಾಗಿ ಆಕ್ಸಿಡೆಂಟ್ ಅನ್ನ ಮಾಡಿದ್ದಾನೆ ಅಂತ. ಇನ್ನೊಂದು ಕಾರಣಗಳು ಅಥವಾ ಇನ್ನೊಂದು ಚರ್ಚೆ ಏನಪ್ಪಾ ಅಂದ್ರೆ, ಆತ ಡ್ರೈವರ್ ಅಲ್ಲ, ಆತ ಕ್ಲೀನರ್. ಡ್ರೈವರ್ ಮದ್ಯಪಾನವನ್ನು ಮಾಡಿ ಒಳಗಡೆ ಮಲಗಿದ್ದ, ಕ್ಲೀನರ್ ಕೈಗೆ ಸ್ಟೇರಿಂಗ್ ಕೊಟ್ಟಿದ್ದ, ಕ್ಲೀನರ್ಗೆ ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಇರಲಿಲ್ಲ, ಆ ಕಾರಣಕ್ಕಾಗಿ ಡಿಕ್ಕಿ ಹೊಡೆದ. ಈ ಇನ್ಸಿಡೆಂಟ್ ಆಗ್ತಾ ಇದ್ದ ಹಾಗೆ ಒಳಗಡೆ ಮಲಗಿದ್ದಂತ ಡ್ರೈವರ್ ಎಸ್ಕೇಪ್ ಆಗಿದ್ದಾನೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದು ಕೂಡ ಕ್ಲಿಯರ್ ಪಿಕ್ಚರ್ ಇಲ್ಲ. ಬಹುತೇಕ ನಾಳೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿಯರ್ ಪಿಕ್ಚರ್ ಸಿಗಬಹುದು. ಒಟ್ಟಾರೆಯಾಗಿ ಅವರ ನಿರ್ಲಕ್ಷ್ಯಕ್ಕೆ, ಅವರ ಬೇಜವಾಬ್ದಾರಿತನಕ್ಕೆ ಇಂಥದ್ದೊಂದು ದುರಂತ ಸಂಭವಿಸಿದೆ. ಅದರ ಆಚೆಗೊಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಅಲ್ಲಿ ಡಿ ಜೆ ಇತ್ತು, ಅಲ್ಲಿ ಮೆರವಣಿಗೆ ನಡೀತಾ ಇತ್ತು. ಹೀಗಾಗಿ ಆ ಡ್ರೈವರ್ ಆ ಕಡೆಗೆ ನೋಡಿಕೊಂಡು ಸ್ಟೇರಿಂಗ್ ಮೇಲೆ ಏನಾದ್ರು ಕಾಲ್ ಗಟ್ಟಿ ಹಿಡಿದ ಕಾರಣಕ್ಕಾಗಿ ಏನಾದ್ರು ಸ್ಪೀಡ್ ರೈಸ್ ಆಗ್ಬಿಡ್ತಾ, ಆ ಕಾರಣಕ್ಕಾಗಿ ಎದುರುಗಡೆ ಇದ್ದಂತ ಬೈಕ್ ಕಾಣ್ಲಿಲ್ವಾ, ಈ ರೀತಿಯಾದಂತ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಡ್ರೈವರ್ ನಿರ್ಲಕ್ಷ್ಯ, ಬೇಜವಾಬ್ದಾರಿತನ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮದ್ಯಪಾನವನ್ನ ಮಾಡಿದ್ರೆ ಅದಕ್ಕಿಂತ ಘೋರವಾದಂತ ತಪ್ಪು ಇನ್ಯಾವುದೂ ಕೂಡ ಇಲ್ಲ. ಅವರ ಖುಷಿಗೆ, ಅವರ ಮಜಾಕೆ ಇಷ್ಟೊಂದು ಜನರ ಪ್ರಾಣವನ್ನ ಬಲಿ ಪಡೆದ ರೀತಿಯಲ್ಲಿ ಆಗಿದೆ. ಆ ಕಾರಣಕ್ಕಾಗಿ ಹೇಳೋದು, ಮದ್ಯಪಾನವನ್ನ ಮಾಡಿ ದಯವಿಟ್ಟು ವಾಹನವನ್ನ ಚಲಾಯಿಸೋದಕ್ಕೆ ಹೋಗಬೇಡಿ ಅಂತ. ಕೇವಲ ನಮ್ಮ ಪ್ರಾಣಕ್ಕೆ ಮಾತ್ರ ಕುತ್ತು ಬರೋದಲ್ಲ, ಇನ್ನೊಬ್ಬರ ಪ್ರಾಣಕ್ಕೂ ಕುತ್ತು ಬರುತ್ತೆ. ಅದೆಷ್ಟೋ ಜನರ ಕುಟುಂಬದಲ್ಲಿ ಕಣ್ಣೀರು ತರಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಒಟ್ಟಾರೆ ಇಂಥ ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಅದರ ಆಚೆಗೆ ನಡೀತಿರುವಂತಹ ಚರ್ಚೆ ಏನಪ್ಪಾ ಅಂದ್ರೆ, ರಸ್ತೆಗೆ ಸಂಬಂಧಪಟ್ಟ ಹಾಗೆ. ಆ ರಸ್ತೆಯಲ್ಲಿ ಸರ್ವಿಸ್ ರೋಡ್ ಇಲ್ಲ, ಸರಿಯಾದ ರೀತಿಯಲ್ಲಿ ರೋಡ್ ಹಂಪ್ಸ್ಗಳು ಕೂಡ ಇಲ್ಲ, ಅವೈಜ್ಞಾನಿಕವಾಗಿ ರಸ್ತೆಯನ್ನು ನಿರ್ಮಿಸಲಾಗಿದೆ ಎನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಆದ್ರೂ ಕೂಡ ತುಂಬಾ ಚಿಕ್ಕದಾಗಿದೆ ಎನ್ನುವಂತ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಸ್ಥಳೀಯರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ದಾರೆ.
ಈಗ ಕೃಷ್ಣ ಬೈರೇಗೌಡರು ಹಾಗೆ ಅಲ್ಲಿಯ ಸಂಸದರಾಗಿದ್ದ ಶ್ರೇಯಸ್ ಪಟೇಲ್, ನಾವು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಪತ್ರವನ್ನ ಬರಿತೀವಿ, ರಸ್ತೆ ಅಗಲ ಆಗಬೇಕು ಎನ್ನುವಂತ ಮಾತನ್ನು ಈಗ ಹೇಳ್ತಿದ್ದಾರೆ. ಮೊದಲೇ ಎಚ್ಚೆತ್ತುಕೊಂಡಿದ್ರೆ ಇಂತಹ ದುರಂತಗಳನ್ನು ತಪ್ಪಿಸಬಹುದಿತ್ತು. ಆ ಕಾರಣಕ್ಕಾಗಿ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳೋದು, ನಮ್ಮ ರಾಜಕಾರಣಿಗಳು ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ನಮ್ಮ ತಲೆ ಒಳಗಡೆ ಬರೀ ಜಾತಿ ಧರ್ಮದ ವಿಚಾರಗಳನ್ನು ತುಂಬಿಸಿ ತುಂಬಿಸಿ ಎಲೆಕ್ಷನ್ ಬಂತು ಅಂದ್ರೆ ಸಾಕು ಹಿಂದೂ ಮುಸ್ಲಿಂ ಅಂತ ಕಿತ್ತಾಡ್ತೀವಿ, ಇಲ್ಲ ಯಾವುದೋ ಜಾತಿಯ ವಿಚಾರವನ್ನು ಇಟ್ಕೊಂಡು ಕಿತ್ತಾಡ್ತೀವಿ. ಬಿಟ್ರೆ ಇಂಥ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಹಾಗೆ ನಾವ್ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ವಾಯ್ಸ್ ರೈಸ್ ಮಾಡೋದಿಲ್ಲ, ಪ್ರತಿಭಟನೆಯನ್ನು ಕೂಡ ಮಾಡೋದಿಲ್ಲ. ಮೊನ್ನೆ ಮಂಗಳೂರಿನ ಕೂಳೂರಿನಲ್ಲಿ ಆಯ್ತು ನೋಡಿ ದುರಂತ, ರಸ್ತೆ ಗುಂಡಿಗೆ ಬಿದ್ದು ಮಾಧವಿ ಎನ್ನುವಂತ ಮಹಿಳೆ ಪ್ರಾಣವನ್ನ ಕಳ್ಕೊಂಡ್ರು. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಹಾಗೆ ಆಗ್ತಾ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ. ಈಗ ಹೇಳ್ತಿದ್ದಾರೆ ರಸ್ತೆ ಚಿಕ್ಕ ಇತ್ತು, ಸರಿಯಾದ ರೀತಿಯಲ್ಲಿ ಸರ್ವಿಸ್ ರೋಡ್ ಇರಲಿಲ್ಲ, ರೋಡ್ ಹಂಪ್ಸ್ಗಳು ಕೂಡ ಇರಲಿಲ್ಲ, ಅವೈಜ್ಞಾನಿಕವಾಗಿ ನಿರ್ಮಾಣ ಆಗಿತ್ತು ಅಂತ ಹೇಳಿ. ಮೊದಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜನ ಏನಾದ್ರು ವಾಯ್ಸ್ ರೈಸ್ ಮಾಡಿದ್ರೆ, ಜೋರಾದಂಥ ಒಂದು ಪ್ರತಿಭಟನೆಯನ್ನು ಮಾಡಿದ್ರೆ, ವಿಪರೀತ ಸದ್ದು ಮಾಡಿದ್ರೆ ತಕ್ಕ ಮಟ್ಟಿಗೆ ಏನಾದ್ರು ಇಂಪ್ಯಾಕ್ಟ್ ಆಗ್ತಿತ್ತೇನೋ. ಅಥವಾ ನಾವ್ ಏನಾಗ್ಬಿಟ್ಟಿದ್ದೀವಿ ಅಂದ್ರೆ ತಲೆ ಒಳಗಡೆ ಬೇರೆ ಎಲ್ಲವನ್ನು ಕೂಡ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಅಂದ್ರೆ ನಮ್ಮ ರಾಜಕಾರಣಿಗಳನ್ನ ಹಾಗೆ ಮಾಡ್ಬಿಟ್ಟಿದ್ದಾರೆ. ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಾಗ ನಾವು ವಾಯ್ಸ್ ರೈಸ್ ಮಾಡೋದಿಲ್ಲ. ಈಗಲೂ ಕೂಡ ಒಂದಷ್ಟು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಬೈಕೊಳ್ತೀರಿ ನನಗೆ. ಆದ್ರೆ ಇದೆಲ್ಲವೂ ಕೂಡ ವಾಸ್ತವ ವಿಚಾರ. ಈಗ ಹೇಳ್ತಿದ್ದಾರೆ ಅಲ್ಲಿ ಹೋಗು ಉಸ್ತುವಾರಿ ಸಚಿವರು, ಅದೇ ರೀತಿಯಾಗಿ ಅಲ್ಲಿಯ ಸಂಸದರು. ಹಾಗಾದ್ರೆ ಸಂಸದರಿಗೆ ಇಷ್ಟು ದಿನಗಳ ಕಾಲ ಗೊತ್ತಾಗ್ಲಿಲ್ವಾ ರಸ್ತೆ ಚಿಕ್ಕದಾಗಿದೆ, ರೋಡ್ ಹಂಪ್ಸ್ ಇಲ್ಲ, ಅಥವಾ ಅಲ್ಲಿ ಸರ್ವಿಸ್ ರೋಡ್ ಇಲ್ಲ ಅನ್ನೋದು ಇಷ್ಟು ದಿನಗಳ ಕಾಲ ಗೊತ್ತಾಗ್ಲಿಲ್ವಾ? ಗೊತ್ತಿತ್ತು. ಆದ್ರೆ ಜನ ಕೇಳಲ್ಲ, ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಆರಾಮಾಗಿ ಇದ್ದು ಬಿಡ್ತಾರೆ ನೋಡಿ. ಸದ್ಯ ಅಂಥದ್ದೊಂದು ಚರ್ಚೆಯು ಕೂಡ ಅಲ್ಲಿ ನಡೀತಾ ಇದೆ. ಅದರ ಆಚೆಗೆ ಈಗ ಕೇಳಿ ಬರ್ತಿರುವಂತ ಮತ್ತೊಂದು ಒತ್ತಾಯ ಅಂದ್ರೆ, ನಾನು ಇದೇ ಕಾರಣಕ್ಕಾಗಿ ವಿಡಿಯೋವನ್ನ ಮಾಡಿದೆ, ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ಅದನ್ನೇ ಪ್ರಸ್ತಾಪ ಮಾಡಿದ್ದೆ, ಪರಿಹಾರದ ಮೊತ್ತವನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ. ನನ್ನ ಆಗ್ರಹವೂ ಕೂಡ ಅದೇ. ಯಾಕಂದ್ರೆ ಆ ಲಿಸ್ಟ್ ನೋಡ್ತಾ ಇದ್ದಾಗ, ಸಾವನ್ನಪ್ಪಿದವ್ರ ಲಿಸ್ಟ್ ನೋಡಿದಾಗ ಬಹುತೇಕರೆಲ್ಲರೂ ಕೂಡ ಬಡವರೇ, ಅಂದ್ರೆ ಹೊತ್ತಿನ ತುತ್ತಿಗೆ ಪರದಾಡುವ ರೀತಿಯಲ್ಲೇ ಬಹುತೇಕರೆಲ್ಲರೂ ಕೂಡ ಇದ್ದಾರೆ. ಹೇಗೋ ಕಷ್ಟಪಟ್ಟು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ತಾ ಇದ್ದಂಥವರೇ ಅಲ್ಲಿರುವಂತವ್ರು ಬಹುತೇಕರು. ಸದ್ಯ ರಾಜ್ಯ ಸರ್ಕಾರ ಐದು ಲಕ್ಷ, ಕೇಂದ್ರ ಸರ್ಕಾರ ಎರಡು ಲಕ್ಷ, ಜೆಡಿಎಸ್ ಪಕ್ಷದಿಂದ ಒಂದು ಲಕ್ಷವನ್ನ ಘೋಷಣೆ ಮಾಡಿದ್ದಾರೆ, ಹೆಚ್ಚು ಕಡಿಮೆ ಎಂಟು ಲಕ್ಷ. ಆ ಪರಿಹಾರ ಈಗಿನ ಕಾಲದಲ್ಲಿ ಯಾವ ಲೆಕ್ಕಕ್ಕೂ ಕೂಡ ಇಲ್ಲ. ಹೀಗಾಗಿ ಕನಿಷ್ಠ ಪರಿಹಾರದ ಮೊತ್ತವನ್ನ ಇಪ್ಪತ್ತೈದು ಲಕ್ಷಕ್ಕೆ ಏರಿಸಲೇಬೇಕು. ಯಾವ್ದ್ಯಾವ್ದೋ ಕಾರಣಕ್ಕಾಗಿ ಎಷ್ಟೆಷ್ಟು ದುಡ್ಡು ಎಲ್ಲೆಲ್ಲೋ ಚೆಲ್ತಾ ಇರ್ತಾರ್ರಿ. ಹತ್ತು ಜನಕ್ಕೆ ಇಪ್ಪತ್ತೈದು ಲಕ್ಷ ಅಂದ್ರೆ ಎಷ್ಟಾಗ್ಬಿಡುತ್ತೆ? ರಾಜ್ಯ ಸರ್ಕಾರಕ್ಕೆ ಅದೇನು ಬಹಳ ದೊಡ್ಡ ಅಮೌಂಟಾ? ಸಿದ್ದರಾಮಯ್ಯನವರು ಅವರ ಜೇಬಿಂದ ಕೊಡ್ಬೇಕಾಗಿಲ್ಲಲ್ಲ, ಅಥವಾ ರಾಜ್ಯ ಸರ್ಕಾರದ ಸಚಿವರು ಇನ್ನೊಬ್ರು ಯಾರೋ ಅವ್ರ ಮನೆಯಿಂದ ತಂದು ಕೊಡ್ಬೇಕಾಗಿಲ್ವಲ್ಲ, ನಮ್ಮ ಟ್ಯಾಕ್ಸ್ ಮನಿ. ಇನ್ ಯಾವ್ದ್ಯಾವ್ದಕ್ಕೂ ಯಾರೋ ಭ್ರಷ್ಟರ ಬಾಯಿಗೆ ಹೋಗ್ತಿರುತ್ತೆ, ಅಲ್ಲಿ ಹತ್ತು ಕೋಟಿ ಭ್ರಷ್ಟಾಚಾರ ಅಂತೆ, ಅಲ್ಲಿ ಇಪ್ಪತ್ತು ಕೋಟಿ ಭ್ರಷ್ಟಾಚಾರ ಅಂತೆ, ಬರೀ ಇದನ್ನೇ ನೋಡ್ತಾ ಇರ್ತೀವಲ್ಲ. ಒಂದು ರೋ ರಸ್ತೆಯ ಕಾಮಗಾರಿ ನಡೆಸೋದಿಕ್ಕೆ ಶುರು ಮಾಡ್ಕೊಂಡ್ರೆ ಅದಕ್ಕೊಂದು ಎರಡು ಕೋಟಿ ಹಾಕಿದ್ರೆ ಅದ್ರಲ್ಲಿ ಒಂದು ಕೋಟಿಯಷ್ಟು ಗುಳುಂ ಮಾಡ್ತೀರಲ್ಲ, ಇಂಥವೆಲ್ಲವೂ ಕೂಡ ಆಗತ್ತೆ. ಈಗ ಹತ್ತು ಜನಕ್ಕೆ ತಲಾ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಅಂದ್ರೆ ದೊಡ್ಡ ಮೊತ್ತ ಆಗೋದಿಲ್ಲ. ನಾನು ಕೂಡ ಆ ಕಾರಣಕ್ಕಾಗಿ ನಿಮ್ಮೆಲ್ಲರಲ್ಲೂ ಕೂಡ ಒಂದು ಒತ್ತಾಯವನ್ನ ಮಾಡ್ತೀನಿ, ಆದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ಕ್ಯಾಂಪೇನ್ ಅನ್ನು ಶುರು ಮಾಡಿ. ದಯವಿಟ್ಟು ಕ್ಯಾಂಪೇನ್ ಶುರುವಾಗಲಿ, ಯಾವುದೋ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಮೆನ್ಷನ್ ಮಾಡಿ ಒಂದು ಕ್ಯಾಂಪೇನ್ ಶುರು ಮಾಡಿ.
ಸೋಷಿಯಲ್ ಮೀಡಿಯಾ ಇದೆಯಲ್ಲ, ದೊಡ್ಡ ಅಸ್ತ್ರ, ಅದು ದೊಡ್ಡ ಮಟ್ಟಿಗೆ ಪರಿಣಾಮ ಬೀರುತ್ತೆ. ಬೇರೆ ಬೇರೆ ವಿಚಾರದಲ್ಲಿ ನಾವು ಗಮನಿಸಿದ್ದೇವೆ. ಈ ವಿಚಾರದಲ್ಲೂ ಕೂಡ ಅಷ್ಟೇ ಒತ್ತಾಯ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ, ಪ್ರತಿ ಕುಟುಂಬಸ್ಥರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ಲಿ ಅಂತ. ಮಕ್ಕಳನ್ನಂತೂ ಕಳ್ಕೊಂಡಿದ್ದಾರೆ, ಜೀವನಕ್ಕೆ ಆಸರೆ ಆಗ್ಬೇಕಾದಂತಹ ಮಕ್ಕಳು. ಕನಿಷ್ಠ ಪರಿಹಾರ ಆದ್ರೂ ಕೂಡ ಅವರ ಕಣ್ಣೀರು ಒರೆಸಲ್ಲ ಅಥವಾ ಅವ್ರ ಸಂಕಟವನ್ನು ಕೂಡ ಕಡಿಮೆ ಮಾಡಲ್ಲ. ಆದ್ರೆ ಯಾವುದೋ ಒಂದು ಇದಕ್ಕೆ ಅವರಿಗೆ ಆಗತ್ತೆ. ಹೀಗಾಗಿ ಅಂಥದ್ದೊಂದು ಒತ್ತಾಯ ಇದೀಗ ಕೇಳಿ ಬರ್ಲಿ ಅನ್ನೋದು ನನ್ನದೊಂದು ಆಗ್ರಹ ಇದು. ಜೊತೆಗೆ ಅದರ ಆಚೆಗೆ ಇನ್ನೊಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು. ಒಬ್ಬೊಬ್ಬರ ಕರುಣಾಜನಕ ಕತೆಗೆ ಸಂಬಂಧಪಟ್ಟ ಹಾಗೆ ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತಹ ವಿಚಾರ ಇದು. ಅಂದ್ರೆ ಹೇಗೆ ಹೇಗೆ ಒಬ್ಬೊಬ್ಬರ ಪರಿಸ್ಥಿತಿ ಇದೆ ಅಂತ ಹೇಳಿ. ಈಶ್ವರ್ ಅಂತ ಹೇಳಿ ಆತನ ವಯಸ್ಸು ಹದಿನೇಳು ವರ್ಷ, ಡಣಾಯಕನಹಳ್ಳಿ, ಕೊಪ್ಪಲು ಗ್ರಾಮ ನಿವಾಸಿ, ಖಾಸಗಿ ಕಾಲೇಜಿನಲ್ಲಿ ಡಿಪ್ಲೊಮಾ ಮಾಡ್ತಾ ಇದ್ದ, ಬಹಳ ಕಷ್ಟಪಟ್ಟು ಓದ್ತಾ ಇದ್ದಂತ ಹುಡುಗ. ಪ್ರವೀಣ್ ಕುಮಾರ್ ಬಳ್ಳಾರಿ ಮೂಲದವನು, ಆತ ನಾಗಲಕೆರೆ ಎನ್ನುವಂತ ಭಾಗದವನು, ಬರೀ ಇಪ್ಪತ್ತೆರಡು ವರ್ಷ, ಹಾಸನದಲ್ಲಿ ಇಂಜಿನಿಯರಿಂಗ್ ಅನ್ನು ಓದ್ತಾ ಇದ್ದ. ತಾಯಿ ಮನೆಗೆಲಸ ಮಾಡಿ ಓದಿಸ್ತಾ ಇದ್ರು, ತಂದೆ ಇಲ್ಲ. ತಾಯಿ ಮಗನ ಬಗ್ಗೆ ತುಂಬಾ ಕನಸನ್ನ ಕಟ್ಕೊಂಡಿದ್ರು. ಒಂದು ಚಿಕ್ಕ ಮನೆಯಲ್ಲಿ ಇವರು ವಾಸ ಮಾಡ್ತಾ ಇದ್ದಾರೆ. ಯಾಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಅಂದ್ರೆ ಈ ಕಾರಣಕ್ಕಾಗಿ. ಹಾಗೆ ಪ್ರಭಾಕರ್ ಐವತ್ತೈದು ವರ್ಷ, ಬೈಕ್ ಸವಾರ ಇದ್ರಲ್ಲ, ಮೊದಲು ಡಿಕ್ಕಿ ಹೊಡೆದಿದೆ ಬೈಕ್ ಸವಾರನಿಗೆ, ಬಂಟ್ರಹಳ್ಳಿ ಅವರು, ಶಾಂತಿಗ್ರಾಮ, Hassan. ಹಾಗೆ ಚಂದನ್ ಅಂತ ಇಪ್ಪತ್ತಾರು ವರ್ಷ, ವಯ್ಯನಕೊಪ್ಪಲು ಗ್ರಾಮ, ಬ್ರೈನ್ ಡೆಡ್ ಆಗಿ ಸ್ವಲ್ಪ ಹೊತ್ತಿಗೆ ಮುಂಚೆ ಸಾವನ್ನಪ್ಪಿದವರು, ಇವರು ಕೂಡ ವಿದ್ಯಾರ್ಥಿ. ಮಿಥುನ್ ಅಂತೇಳಿ ಬರ್ತ್ಡೇ ಇತ್ತಂತೆ ನಿನ್ನೆ, ಬರ್ತ್ಡೇ ಸೆಲೆಬ್ರೇಟ್ ಮಾಡಿ ಆನಂತರ ಅಲ್ಲಿಗೆ ಹೋಗಿದ್ದಾರೆ. ಇಪ್ಪತ್ತೊಂದು ವರ್ಷ ವಯಸ್ಸು, ಇಂಜಿನಿಯರಿಂಗ್ ಸ್ಟೂಡೆಂಟು, ಹಾಸ್ಟೆಲ್ನಲ್ಲಿ ಇದ್ದಂಥ ವಿದ್ಯಾರ್ಥಿ, ಚಿತ್ರದುರ್ಗದವರು, ಹೊಸದುರ್ಗದ ಗವಿರಂಗಾಪುರ ಎನ್ನುವಂಥ ಒಂದು ಭಾಗದವರು. ಗೋಕುಲ್ ಅಂತ ಹೇಳಿ ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ತ್ರೀ ಪರ್ಸೆಂಟೇಜ್ ತೆಗೆದುಕೊಂಡಿದ್ದಂಥ ಹುಡುಗ, ಹದಿನೇಳು ವರ್ಷ, ಮುತ್ತಿಗೆರಹಳ್ಳಿ, Hassan, ಒಬ್ಬನೇ ಮಗ ಇದ್ದಿದ್ದು, ಪಿ ಯು ಸಿಯನ್ನ ಓದ್ತಾ ಇದ್ದ. ಅಮ್ಮ ಶಾಲೆಯಲ್ಲಿ ಕಸ ಗುಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರೆ ಅಪ್ಪ ಮರಗೆಲಸವನ್ನ ಮಾಡಿ ಬಹಳ ಕಷ್ಟಪಟ್ಟು ಓದಿಸ್ತಾ ಇದ್ರು. ಕುಮಾರಸ್ವಾಮಿ ಇಪ್ಪತ್ತೈದು ವರ್ಷ, ವ್ಯವಸಾಯವನ್ನ ಮಾಡ್ತಾ ಇದ್ದವರು, ಹಾಸನದ ಕಬ್ಬನಹಳ್ಳಿ ಅವರು. ಪ್ರವೀಣ್ ಅಂತೇಳಿ ಇಪ್ಪತ್ತ ಒಂದು ಇಪ್ಪತ್ತೈದು ವರ್ಷ, ಬೈಕ್ ಮೆಕ್ಯಾನಿಕ್, ಕಬ್ಬನಹಳ್ಳಿ, Hassan. ಸುರೇಶ್ ಅಂತೇಳಿ ಇಪ್ಪತ್ತೊಂದು ವರ್ಷ, ಬಿ ಓದ್ತಾ ಇದ್ರು, ಇಂಜಿನಿಯರಿಂಗ್, ಮಲ್ಲೇನಹಳ್ಳಿ, ಚಿಕ್ಕಮಗಳೂರು. ಆ ಗ್ರಾಮದಿಂದ ಪ್ರಪ್ರಥಮ ಬಾರಿಗೆ ಒಬ್ಬರು ಇಂಜಿನಿಯರಿಂಗ್ ಓದೋದಕ್ಕೆ ಬಂದಿದ್ರಂತೆ, ಕಾಲೇಜಿನಲ್ಲೂ ಕೂಡ ಟಾಪರ್ ಅಂತ ವಿದ್ಯಾರ್ಥಿ ಇದೀಗ ಸಾವನ್ನಪ್ಪಿದ್ದಾರೆ. ರಾಜೇಶ್ ಅಂತೇಳಿ ಬಿ ಎ ಓದ್ತಾ ಇದ್ರು, ಹಳೆಕೋಟೆ, ಹೊಳೆನರಸೀಪುರ, ಹದಿನೆಂಟು ವರ್ಷ. ನೋಡಿ, ಒಬ್ಬೊಬ್ಬರದ್ದು ಒಂದೊಂದು ರೀತಿ ಕರುಣಾಜನಕ ಕತೆ, ಎಲ್ಲರೂ ಕೂಡ ಚಿಕ್ಕ ವಯಸ್ಸಿನವರೇ. ಈಗ ನಮ್ಮೆಲ್ಲರ ಆಗ್ರಹ ಕೇಳಿ ಬರಬೇಕಾಗಿದ್ದದೆ, ದುರಂತ ನಡೆದು ಹೋಗ್ಬಿಡ್ತು, ಎಲ್ಲವೂ ಕೂಡ ಆಯ್ತು, ಪರಿಹಾರದ ಮೊತ್ತವನ್ನ ಹೆಚ್ಚಿಸಿ ಎನ್ನುವಂತ ಆಗ್ರಹ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.